ನಮಸ್ಕಾರ ಎಲ್ಲರಿಗೂ. ಸೊ ನಾನಿವತ್ತು ನಿಮ್ಮನ್ನು ಅಮೇರಿಕಾದಲ್ಲಿ circus ಯಾವ ಥರ ಇರುತ್ತೆ ಕರ್ಕೊಂಡು ಹೋಗ್ತಾ ಇದ್ದೇನೆ, ಅಲ್ಲಿಗೆ ತೋರಿಸ್ತೇನೆ. ಸೊ ನಮ್ಮ ಜೊತೆ ನಮ್ಮ ಫ್ರೆಂಡು ಕೂಡ ಬರ್ತಾ ಇದ್ದಾರೆ. ಸೊ ಎಲ್ಲರೂ ಕೇಳ್ತಾ ಇದ್ರು ಅಮೇರಿಕಾ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಏನಪ್ಪ ಏನೂ ಇಲ್ಲ, ವೀಡಿಯೋಸೇ ಬಂದಿಲ್ಲ ಅಂತ ಸುಮಾರು ಜನ ಕೇಳ್ತಾ ಇದ್ರು. ಬಟ್ ನನ್ನ ಕೆಲಸದ ಪ್ರೆಷರಲ್ಲಿ ನಾನು ಹಾಕೋಕ್ಕಾಗಿರಲಿಲ್ಲ. ಸೊ ನೆಕ್ಸ್ಟ್ ವೀಕಿಂದ at least once in a week ಒಂದು ವೀಡಿಯೋ ಬರೋ ಥರ ಮಾಡ್ತೇನೆ. ಸೊ ಬನ್ನಿ ಇವಾಗ. ಸೊ ಅಮೇರಿಕಾದಲ್ಲಿ ಗಾರ್ಡನ್ ಬ್ರೋಸ್ circus ಅಂತ ಇದೆ. ಸೊ ನಾವು ಇಂಡಿಯಾದಲ್ಲಿ circus ಅಂತ ಅಂದ್ರೆ ಜೆಮಿನಿ circus ಅಂತ ಇತ್ತು. ಸೊ ಅದೆಲ್ಲ ಇವಾಗ ಮರ್ತೋಯ್ತು. ಅನ್ ಸೊ ಅನಿಮಲ್ಗಳನ್ನೆಲ್ಲ ತೊಗೊಂಡಲ್ಲಿ circus ಮಾಡಿಸ್ತಾ ಇದ್ರು. ಬಟ್ ಇಲ್ಲೂ ಕೂಡ ಅದೇ ಥರ. So human rights, animal rights ಅಂತ ಎಲ್ಲ ಬಂದಮೇಲೆ ಸೊ ಇಲ್ಲಿ ಆ, ಯಾವ ಅನಿಮಲ್ಸ್ ಇರಲ್ಲ. ಬಟ್ ಇಲ್ಲಿ ಇರುವಂಥ circus ವರ್ಲ್ಡಲ್ಲಿ ನಿಮಗೆ ಎಲ್ಲೂ ನೋಡೋಕೆ ಸಿಗೋದಿಲ್ಲ. ಸೊ ಅದನ್ನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಯಾವ ಥರ ಇರುತ್ತೆ ಅಂತ.
ಸೊ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇದೇ ಟನಲ್ಲು, ಇದು I ninety five ರೂಟಲ್ಲಿ ಬರುತ್ತೆ. ಅಂದ್ರೆ ನಾವೀಗ ವರ್ಜೀನಿಯಾದಿಂದ ವಾಷಿಂಗ್ಟನ್ ಡಿ ಸಿ ಕಡೆಗೆ ಹೋಗ್ಬೇಕು ಅಂತ ಅಂದ್ರೆ ಇದೊಂದೇ ಟನಲ್ ಇರೋದು. ಸೊ ಈ ಟನಲಲ್ಲಿ ಒಂದೊಂದ್ಸರಿ ಏನಪ್ಪ ಆಗುತ್ತೆ ಅಂದ್ರೆ ಆಕ್ಸಿಡೆಂಟ್ಗಳಾದ್ರೆ ಎರಡು ಗಂಟೆ ಮೂರು ಗಂಟೆ ಟನಲ್ನ ಕ್ಲೋಸ್ ಮಾಡ್ಬಿಡ್ತಾರೆ. ಸೊ ನಾವು ಬರುವಾಗಲೇ ಎಲ್ಲ ದೇವ್ರುಗಳಿಗೂ ಕೇಳ್ಕೊತಾ ಇದ್ವಿ, ಸದ್ಯ ಟನಲ್ ಕ್ಲಿಯರ್ ಇರಲಿ ಅಂತ. ಸೊ ಆ ಥರ ಏನೂ ಆಗಲಿಲ್ಲ. ಸೊ ಎಲ್ಲ ಟ್ರಾಫಿಕ್ ಎಲ್ಲ ಸ್ಮೂತಾಗಿ ಹೋಗ್ತಾ ಇತ್ತು. ಸೊ ಅಂದಾಗೆ ಈ ಟನಲ್ ಒಳಗಡೆ ಬರೀ ಐವತ್ತು ಕಿಲೋಮೀಟ್ರ್, ಸಾರಿ ಕಿಲೋಮೀಟ್ರ್ ಅಲ್ಲ, fifty miles per hour maximum speed ಇರೋದು. ಸೊ ಅದಕ್ಕಿಂತ ಏನಾದರೂ ಜಾಸ್ತಿ ಸ್ಪೀಡಲ್ಲಿ ಹೋದ್ರೆ ನಾವು ಈ ಟನಲಿಂದ ಹೊರಗಡೆ ಹೋಗ್ತಾ ಇರಂಗೆನೆ ಪೊಲೀಸ್ ಇರ್ತಾರೆ, ಅವ್ರು ನಮ್ಮನ್ನ ಇಟ್ಕೋತಾರೆ. ಸೊ ಇದೊಂದು ಭಯ ಇಲ್ಲಿ ಹೋಗೋರ್ಗೆ ಎಲ್ಲರಿಗೂ ಕೂಡ ಇರುತ್ತೆ. ಸೊ ನಾವು ಅಂದ್ಕೊಂಡಾಗೆ ಟನಲ್ ಕ್ಲಿಯರ್ ಇತ್ತು, ಎಲ್ಲ ಒಳ್ಳೇದೇ ಆಯಿತು. ನಲ್ವತ್ತು ನಿಮಿಷ ಡ್ರೈವ್ ಮಾಡಿ ಕೊನೆಗೂ ಬಂದಿಲ್ಲಿ ತಲುಪಿದ್ವಿ. ಸೊ ಇಲ್ಲೊಂದು ಏನಪ್ಪ ರಾಮಾಯಣ ಅಂತ ಅಂದ್ರೆ, ಪ್ರತಿ ವರ್ಷನೂ ಇಲ್ಲಿ ಮಳೆ ಬರುತ್ತೆ. ಇದೇ ಟೈಮ್ಗೆ ಇದೇ ದಿನ ಹಿಂದೆ ಮುಂದೆ ಮಳೆ ಸುರಿತಾ ಇರುತ್ತೆ. ನಾವು ಹೋದ ವರ್ಷ ಬಂದಿರಲಿಲ್ಲ ಮಳೆ ಬಂದಿದೆ ಅನ್ನೋ ಕಾರಣಕ್ಕೆ. ಸೊ ಎರಡು ವರ್ಷದ ಹಿಂದೆ ಬಂದಿದ್ವಿ, ಅವಾಗ್ಲೂ ಅಷ್ಟೇ. ಸೊ ನಾವು ಸ್ಯಾಟರ್ಡೆ ಬರಬೇಕು, ಸೊ ಫ್ರೈಡೆ ಥರ್ಸ್ಡೇ ಮಳೆ ಬಂದಿತ್ತು. ಇಲ್ಲಂತೂ ಫುಲ್ಲು ಗದ್ದೆ ಬಯಲು ಥರ ಆಗೋಗ್ಬಿಟ್ಟಿತ್ತು, ಎಲ್ಲಿ ಕಾಲಿಟ್ರು ನೀರು ನೀರು ನೀರು. ಬಟ್ ಏನು ಮಾಡೋಕ್ಕಾಗಲ್ಲ, ಕೊನೆಗೂ ಕಾರ್ನ ಪಾರ್ಕ್ ಮಾಡಿ ಮುಂದೆ ಹೋದ್ವಿ.
ಇವಾಗ ನಾವು ಜಸ್ಟ್ ಎಂಟ್ರಿ ಆಗ್ತಾ ಇದೀವಿ. ಸೊ ಇದನ್ನೇ ಮೇನ್ ಎಂಟ್ರೆನ್ಸು, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಇದನ್ನೇ ಎಂಟ್ರೆನ್ಸು. ಸೊ ನೀವು ಈಗ ನೋಡ್ತಾ ಇರೋದು Garden Bros nuclear ticket, sorry nuclear circus ಅಂತ, ಸಾರಿ ಟಿಕೆಟ್ ಅಲ್ಲ. ಬನ್ನಿ, thank you.
ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಸೊ ಪ್ರತಿ ವರ್ಷನೂ ಒಂದು ಹ್ಯಾಂಪ್ಟನ್ ಅಂತ ಇದೊಂದು ಪ್ಲೇಸು, ಹ್ಯಾಂಪ್ಟನ್ ಅಲ್ಲಿ ಟೆಂಪ್ರರಿ ಆಗಿ ಈ ತರ ಸರ್ಕಸ್ಗೆ ರೆಡಿ ಮಾಡ್ತಾರೆ ಇಲ್ಲಿ. ಸೊ ಈ circus ಹಿಸ್ಟ್ರಿ ಹೇಳ್ಬೇಕು ಅಂತ ಅಂದ್ರೆ ಇದು ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿನಲ್ಲಿ ಆ, ಕೆನಡಾದ ಒಂದು ಫ್ಯಾಮಿಲಿ ಸ್ಟಾರ್ಟ್ ಮಾಡಿದ್ದು ಒಂದು circus. ನಾವು circus ಅಂತ ಅಂದ್ರೆ ಇಂಡಿಯಾದಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಜೆಮಿನಿ circus ಅಂತ ಸಿಕ್ಕಾಪಟ್ಟೆ ಫೇಮಸ್ ಅದು. ಅದರಲ್ಲಿ ಅನಿಮಲ್ಸು ಎಲ್ಲಾನು ತಗೊಂಬಂದು circus ಮಾಡಿಸ್ತಾ ಇದ್ರು. ಬಟ್ ಇಲ್ಲಿ ಅನಿಮಲ್ ರೈಟ್ಸು, ಹ್ಯೂಮನ್ ರೈಟ್ಸು ಅಂತ ಆ ಥರ ಎಲ್ಲ ಇದೆಯಲ್ಲ, ಸೊ ಅದಿರೋದ್ರಿಂದ ಇಲ್ಲೂ ಕೂಡ ಪ್ರಾಣಿಗಳಿಗೆ ಅಲೋ ಇಲ್ಲ. ಬಟ್ ಇಲ್ಲಿ ಒಂದೆರಡು ಪೋನಿಗಳನ್ನ ಕಟ್ಟಿದ್ದಾರೆ. ಇದಕ್ ಇದು ಏನಪ್ಪಾ ಅಂತ ಅಂದ್ರೆ ಇದು ಮಕ್ಕಳುಗಳನ್ನ ಕೂರ್ಸ್ಕೊಂಡು ಜಸ್ಟ್ ಒಂದು ರೌಂಡ್ ಓಡಿಸೋದಕ್ಕೆ, ಇದಕ್ಕೂ ಕೂಡ ಒಂದು ಟಿಕೆಟ್. ಅದು ಬಿಟ್ರೆ ಬೇರೆ ಅನಿಮಲ್ಗಳಿಗೆ ಯಾವ್ದನ್ನು ಇಲ್ಲಿ ತೊಂದರೆ ಕೊಡೋದಿಲ್ಲ. ಬನ್ನಿ ಮುಂದೆ ಹೋಗೋಣ. ಸೊ ಒಳಗಡೆ ಏನೇನಿದೆ, ಯಾವ ತರ ಇರುತ್ತೆ ಅದನ್ನ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ ಇದು. ಬನ್ನಿ ಹೋಗೋಣ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ನಾನು ಇವಾಗ ಒಳಗಡೆ ಇದ್ದೀನಿ. ಇವಾಗ ಇನ್ನೊಂದು ಐದ್ ಹತ್ತು ನಿಮಿಷದಲ್ಲಿ ಶೋ ಸ್ಟಾರ್ಟ್ ಆಗುತ್ತೆ. ನನಗಂತೂ ಒಂದ್ ಎರಡು ವರ್ಷದ ಹಿಂದೆ ನೋಡಿದ್ದು. ಸೊ ಇವಾಗೆಲ್ಲ ಫುಲ್ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ. ನಂಬರ್ಸ್ ಗಳೆಲ್ಲ ಸೀಟ್ ನಂಬರ್ ಕೊಟ್ಬಿಟ್ಟಿದ್ದಾರೆ ಎಲ್ಲಾ ಸೀಟ್ಗಳಿಗೂ. ಜನಗಳೆಲ್ಲ ಆಲ್ರೆಡಿ ಬರ್ತಾ ಇದಾರೆ. ಏನೊಂದು ಫೈವ್ ಮಿನಿಟ್ಸ್ ಸ್ಟಾರ್ಟ್ ಆಗ್ಬೋದು ಅನ್ಕೋತೀನಿ. ನೋಡೋಣ ಯಾವ ತರ ಇರುತ್ತೆ ಅಂತ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಆಗಿದ್ದೀನಿ ಯಾವ ತರ ಇರುತ್ತೆ ಅಂತ. ಸೊ ನನಗಿಂತ ಎಕ್ಸೈಟ್ಮೆಂಟ್ ಆಗಿರೋದನ್ನ ನಿಮಗ್ ತೋರಿಸ್ತಾ ಇದ್ದೀನಿ. ಸ್ಟಾರ್ಟ್ ಆಗ್ತಾ ಇದೆ, ಬನ್ನಿ ನೋಡೋಣ ಯಾವ ತರ ಇರುತ್ತೆ ಅಂತ.
ಸೊ ಇದನ್ನಂತೂ ನೀವು ಅವತಾರ್ ಮೂವಿನಲ್ಲಿ ನೋಡಿರ್ತೀರ. ಸೊ ಇದೊಂದು ಅವತಾರ್ ಥೀಮ್ ಪರ್ಫಾರ್ಮೆನ್ಸ್ ಇದು. ಸೊ ಇದನ್ನ ನೋಡ್ತಾ ಇದ್ರೆ ಎಲ್ಲಿ ಬಿದ್ದೋಗ್ಬಿಡ್ತಾರಪ್ಪ ಅಂತ ನಮಗಂತೂ ಮೈ ಜುಮ್ ಅನ್ಸೋದು. ಸೊ ಯಾಕೆಂದ್ರೆ ಕೆಳಗಡೆ ಅಷ್ಟೊಂದೇನು ಬೆಡ್ ಫ್ಲೋರ್ ಏನು ಇರಲಿಲ್ಲ, ಅದು ವುಡನಲ್ಲಿ ಮಾಡಿರೋದು. ಬಟ್ it's okay, ಅವ್ರಿಗೆಲ್ಲ ಪ್ರಾಕ್ಟೀಸ್ ಆಗಿರುತ್ತೆ. ಬಟ್ ಈ ಒಂದು ಪರ್ಫಾರ್ಮೆನ್ಸು ಚೆನ್ನಾಗಿತ್ತು ಅಂತ ನಮಗಂತೂ ಅನ್ನಿಸ್ತು. ಸೊ ಇದಾದ್ಮೇಲೆ ಒಂದು ಫ್ಲವರ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. ಈ ಅಕ್ಕ ಓಡ್ ಬರ್ತಾ ಇರೋದು ನೋಡಿದ್ರೆ ಎಲ್ಲಿ ನನ್ನ ಮೊಬೈಲ್ ಕೈ ಹಾಕಿ ಕಿತ್ಕೊಂಡ್ಬಿಡ್ತಾಳೋ ಅಂತ ನಾನು ಅನ್ಕೊಂಡೆ. ಬಟ್ ಏನೋ ಇಲ್ಲ, ಹಾಗೆ ಬಂದು ಹಾಗೆ ಹೊರ್ಟೋದ್ಲು. ಬಟ್ ಇಲ್ಲಿ ನೀವು ನೋಡ್ತಾ ಇರೋದು ಒಂದು ಎಂಟರಿಂದ ಹತ್ತು ಜನ ಗರ್ಲ್ಸ್ ಇದ್ರು. ಬಟ್ ಈ ಪರ್ಫಾರ್ಮೆನ್ಸು ಎಲ್ರಿಗೂ ಒಂಥರ ಇಷ್ಟ ಆಯಿತು. ನಾವೇನಪ್ಪ circus ತೋರಿಸ್ತಾರೆ ಅಂದ್ಬಿಟ್ಟು ಈ ಥರ ಎಲ್ಲ ಬರೀ ಪರ್ಫಾರ್ಮೆನ್ಸ್ ತೋರಿಸ್ತಾರೆ ಅಂತ ಅನ್ಕೋತಾ ಇದ್ವಿ. ಬಟ್ ಓಕೆ, ಈ ಥರ ನಾವು ಎಲ್ಲೂ ಕೂಡ ನೋಡಿರಲಿಲ್ಲ. ಬಟ್ ಇದು ಕೂಡ ಚೆನ್ನಾಗಿತ್ತು. ಜೋಕರು ಮಜಾ ತಗೋತಿದ್ದ. ಅಂದಹಾಗೆ ಈ ಕಂಪ್ನಿ ಕೆನಡಾ ಬೇಸ್ಡ್ ಆದರೂ ಕೂಡ ಇಲ್ಲಿ ಕೆಲಸ ಮಾಡೋರೆಲ್ಲ ಪಾಪ ಮೆಕ್ಸಿಕನ್ಸ್ಗಳು. ಅವ್ರು ಅನ್ಕೊಂಡಾಗೆ ಉಣ್ಣಂಗಿಲ್ಲ, ತಿನ್ನಂಗಿಲ್ಲ, ಕುಡಿಯಂಗಿಲ್ಲ. ಯಾಕೆಂದ್ರೆ ಅವರು ಆ ಫಿಸಿಕ್ ಮೇಂಟೈನ್ ಮಾಡಬೇಕು ಅಂತ ಅಂದ್ರೆ ಅಷ್ಟು ಕಟ್ಟುನಿಟ್ಟಾಗಿರ್ಬೇಕು, ಡೈಲಿ ಎಕ್ಸಸೈಸ್ ಮಾಡಬೇಕು ಕಣ್ರಿ. ಇವರು ನೋಡ್ತಾ ಇದ್ರೆ ನನಗಂತೂ ಹೊಟ್ಟೆ ಉರ್ದೋಯ್ತು ಕಣ್ರಪ್ಪ.
ನೋಡಿ, ಈಗ ಜಸ್ಟ್ ಒಂದು ಅರ್ಧ ಶೋ ಮುಗೀತು. ಇಷ್ಟೊತ್ತವರೆಗೂ ನೋಡಿದ್ದು ನೀವು ಏನೇನೋ ಅಲ್ಲ. ಸೊ ಇನ್ ಮುಂದೆ ಬರುತ್ತೆ ಒಳ್ಳೆ ಆಕ್ಷನ್ಗಳು, ಆತರ ಎಲ್ಲ ಚೆನ್ನಾಗಿರುತ್ತೆ. ಸೊ ಇದನ್ನ ನೀವು circus ಅಂತ ನೋಡೋದಕ್ಕಿಂತ ಒಂಥರ ಸ್ಟಂಟ್ ಅಂತ ನೋಡ್ಬೋದು. ಯಾಕಂದ್ರೆ ಇಲ್ಲಿ circus ಮಾಡೋರು ಸಿಕ್ಕಾಪಟ್ಟೆ ಸ್ಟಂಟ್ ಮನ್ಗಳು. ನೋಡಿ, ಎಲ್ಲ ಇವಾಗ ಬ್ರೇಕ್ ಹೋಗ್ತಾ ಇದಾರೆ.
ಇಲ್ಲಿ ಆದಷ್ಟು ಇಲ್ಲೇ ನಿಂತ್ಕೊಂಡು ಇನ್ಫಾರ್ಮೇಶನ್ ಕೊಡಕ್ ಟ್ರೈ ಮಾಡ್ತೀನಿ. ಸೊ ನಾನು ಆಕ್ಚುಲಿ ಮುಂದೆ ಹೋಗೋಣ ಅಂತ ಅನ್ಕೊಂಡೆ, ಬಟ್ ಅವರು ಬೇರೆಯವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ನಾನು ನಿಂತ್ಕೊಂಡ್ರೆ ಬೇರೆಯವ್ರಿಗೆ ಕಾಣಿಸಲ್ಲ ಅಂತ. ಸೊ ನಾನು ಮುಂದೆ ಹೋಗಕ್ ಆಗಿಲ್ಲ, ಬಟ್ ಇಲ್ಲಿ ತೋರಿಸ್ತೀನಿ. ಸೊ ಆಮೇಲೆ ನಿಮ್ಗೆ ವಾಯ್ಸ್ ಓವರ್ ಕೊಟ್ಟು ಇನ್ಫಾರ್ಮೇಶನ್ ಕೊಡ್ತೀನಿ ನಿಮ್ಗೆ.
ಸೊ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, so shortest man in the world ಅಂತ. ಸೊ ಇವ್ರ ಹೆಸರಲ್ಲಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಕೂಡ ಇದೆ. ಸೊ ಇವ್ರಿಗೆ ಏಜು ಒಂದು ಮೂವತ್ತು ವರ್ಷ ಇರ್ಬೋದು. ಸೊ ಈಗ ಕರೆಂಟ್ ವರ್ಲ್ಡ್ ರೆಕಾರ್ಡು ಇರಾನಿಯನ್ ಆಪ್ಷನ್ ಅಂತ ಒಬ್ರು ಇದ್ದಾರೆ. ಸೊ ಅವ್ರಿಗೆ ಇಪ್ಪತ್ತೆರಡು ವರ್ಷ, ಬಟ್ ಇವ್ರಿಗೆ ಮೂವತ್ತು ವರ್ಷ. ಸೊ ಇವ್ರ ಹತ್ರ ನಿಂತ್ಕೊಂಡು ಫೋಟೋ ತೆಗೆಸ್ಕೋಬೇಕು ಅಂತ ಅಂದ್ರೆ ಹತ್ತು ಡಾಲರ್ ಕೊಡಬೇಕಿತ್ತು. ಬಟ್ ನಾವು ದೂರದಿಂದನೇ ನೋಡ್ಕೊಂಡು ಖುಷಿ ಪಟ್ವಿ ಕಣ್ರಿ. ಸೊ ನಮಗಂತೂ ತುಂಬಾ ರಿಸ್ಕು ಅನ್ಸಿದ್ದು ಅಂತ ಅಂದ್ರೆ ಇಲ್ಲೊಂದು ವೀಲ್ ಬ್ಯಾಲೆನ್ಸ್ ನೋಡ್ತಾ ಇದೀರಲ್ಲ, ಇದ್ರ ಮೇಲೆ ಅವ್ರು ಬರೀ ನಡೆಯೋದು ಮಾತ್ರ ಅಲ್ಲ, ಓಡ್ತಾರೆ. ಸೊ ಓಡೋದು ಯಾವ ತರ ಅಂದ್ರೆ ಕಣ್ ಬಿಟ್ಕೊಂಡಲ್ಲ, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಇದ್ರ ಮೇಲೆ ವೀಲ್ ಬ್ಯಾಲೆನ್ಸ್ ಮಾಡ್ತಾರೆ. ಇದು ನೋಡಿ ನಮ್ಗಂತೂ ಮೈ ಜುಮ್ ಅನ್ನಿಸ್ತು. ಸೊ ಅಷ್ಟೇ ಅಲ್ಲ, ವೀಲ್ ಬ್ಯಾಲೆನ್ಸ್ ಮಾಡೋದು ಸ್ಕಿಪ್ಪಿಂಗ್ ಕೂಡ ಮಾಡ್ತಾರೆ ಅದ್ರ ಮೇಲೆ. ಸೊ ಇದನ್ನೆಲ್ಲ ನೋಡಿ ನಮ್ಗಂತೂ ಅಯ್ಯೋ ಇಷ್ಟೊಂದು ಕಷ್ಟಪಡ್ತಾರ ಅಂತ ಅನ್ನಿಸ್ತು. ಸೊ entertainment ಒಂದ್ ಕಡೆ ಆದ್ರೆ ಇವ್ರನ್ನ ನೋಡಿ ನಮ್ಗಂತೂ ಅಯ್ಯೋ ಪಾಪ ಅನ್ನಿಸ್ತಾ ಇತ್ತು. ಅಂದಾಗೆ ಒಳಗಡೆ ಲೈಟ್ ಆನ್ ಮಾಡ್ದಾಗ್ಲೇ ನಮಗ್ ಗೊತ್ತಾಗಿದ್ದು, ನಮಗ್ ಗೊತ್ತಿರೋರೆಲ್ಲ ಗೊತ್ತಿಲ್ಲದೆ ಇರೋಂಗ್ ಆಲ್ರೆಡಿ ಬಂದು ಕೂತ್ಕೊಂಡಿದ್ದಾರೆ ಅಂತ. ಸೊ ಪ್ರತಿಯೊಬ್ಬರ ಜೀವನದಲ್ಲಿ ದಿನ ಏನಾದ್ರೂ ಒಂದ್ circus ಇದ್ದೇ ಇರುತ್ತೆ. ಆದ್ರೂನು ಇನ್ನೊಬ್ರು circus ಮಾಡ್ತಾರೆ ಅಂತ ಬಂದ್ ಕೂತ್ಕೊಂಡು ನೋಡ್ತೀವಲ್ಲ, ಅದೊಂದು ಪರಿಹಾಸ್ಯ ಕಣ್ರಿ. ಇರ್ಲಿ, ಬನ್ನಿ ನೋಡೋಣ. ಸೊ ನಾವು ಇಷ್ಟೊತ್ತು ವೇಟ್ ಮಾಡ್ತಾ ಇದ್ದಂತ ಒಂದು ಬಿಗ್ ಸ್ಟಂಟ್ ಈಗ ನಮ್ಮ ಮುಂದೆ ಬರ್ತಾ ಇದೆ. ಸೊ ಇದನ್ನೆಲ್ಲ ನೀವು ಆಲ್ರೆಡಿ ನೋಡಿರ್ತೀರಾ, ಬೈಕ್ ರೇಸ್ ಸ್ಟಂಟ್, ಬಟ್ ಈ ತರ ನೋಡಿರಲ್ಲ. ಬನ್ನಿ ಯಾವ ತರ ಇದೆ ನೋಡ್ಕೊಂಬರೋಣ.
ಅಂದಾಗೆ ಹೆಣ್ಮಕ್ಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಕಣ್ರಿ. ನೀರೊಳಗಡೆ ಇರೋ ಸಬ್ಮರೀನಿಂದ ಹಿಡಿದು ಆಕಾಶದ ಎತ್ತರದಲ್ಲಿ ಏರೋಸ್ಟೆಸ್ ತನಕನೂ ಹೆಣ್ಮಕ್ಳು ಅವ್ರದೇ ಆದಂಥ ಒಂದು ಛಾಪು ಮೂಡಿಸಿದ್ರು. ಅಷ್ಟೇ ಅಲ್ಲ, ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಐದು ಸ್ಟಂಟರ್ಸ್ಗಳಲ್ಲಿ ಇಬ್ರು ಹುಡುಗಿಯರು, ಮೂರು ಜನ ಮಾತ್ರ ಹುಡುಗರು. ಸೊ ಅವ್ರು ಹೊರಗಡೆ ಬಂದು ಒಂದು ಪೋಸ್ ಕೊಟ್ರಲ್ಲ, ನೋಡಿ ನಮಗಂತೂ ಆಶ್ಚರ್ಯ ಆಯಿತು, ಇದೇನಪ್ಪ ಇಷ್ಟು ಚೆನ್ನಾಗಿ ಮಾಡಿದ್ರು ಅಂತ. ಅಂದಾಗೆ ಅವ್ರ ಏಜು ಸೊ ಮ್ಯಾಕ್ಸಿಮಮ್ಮು ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷ ವಯಸ್ಸಿರ್ಬೋದು ಅಷ್ಟೇ. But great job. So ಅದಾದ್ಮೇಲೆ ಬಂದವರು ಈ ಜಿಮ್ ಬಾಡಿಗಳು. ಸೊ ದಯವಿಟ್ಟು ಈ ಸ್ಟಂಟ್ಗಳನ್ನು ಯಾರು ಮನೇಲಿ ಟ್ರೈ ಮಾಡೋಕ್ಕೆ ಹೋಗಬೇಡಿ, ಅದು ನಿಮ್ಮ ಕೈಲಿ ಆಗೋದು ಕೂಡ ಇಲ್ಲ. ನಾನು ಕೂಡ ಮಾಡಲ್ಲ, don't worry, ಯಾರು ಕಮೆಂಟ್ ಮಾಡಬೇಡಿ. <laughs> ಸೊ ಅಂದಹಾಗೆ ಈ ಸ್ಟಂಟ್ಮನ್ಗಳು ದಿನಕ್ಕೆ ಎರಡರಿಂದ ಮೂರು ಅವರು ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಾರಂತೆ. ಸೊ ಜೊತೆಗೆ ಈ ಏನು ಸ್ಟಂಟ್ ಮಾಡ್ತಾ ಇದ್ದಾರೆ, ಬರೀ ಇಷ್ಟೇ ಅಲ್ಲ ಇವರು, ಸೊ ಇವರು ಬೇರೆ ಬೇರೆ ಸ್ಟಂಟ್ಗಳನ್ನು ಕೂಡ ಮಾಡ್ತಾರೆ. ಸೊ ಇದಕ್ಕಿಂತ ಮುಂಚೆ ಅಲ್ಲಿ ತಲೆಯಲ್ಲಿ ಕೂದ್ಲಿಲ್ವಲ್ಲ, ಸೊ ಅವರು ಬೇರೆ ಇನ್ನೊಂದು ಸ್ಟಂಟ್ ಮಾಡಿದ್ರು. ಸೊ ಅದಾದ್ಮೇಲೆ ಬಂದು ಇಲ್ಲಿ ಜಾಯಿನ್ ಆದ್ರು. ಸೊ ಒಟ್ನಲ್ಲಿ ಇಲ್ಲಿ ಇರೋರ್ಗೆ ಒಂದೇ ಕಡೆ ಕೆಲಸ ಇರಲ್ಲ, ಅಂದ್ರೆ ಎಲ್ಲಾ ಕಡೆನೂ ಕೂಡ ವರ್ಕ್ ಮಾಡ್ತಾರೆ. ಸೊ ಇದು ಕೂಡ ಚೆನ್ನಾಗಿತ್ತು, ಒಂದು ಬಾಡಿ ಬ್ಯಾಲೆನ್ಸ್ ಸ್ಟಂಟ್ ಅಂತಾನೆ ಹೇಳ್ಬೋದು. ಸೊ ಕೊನೆಗೂ circus ಮುಗೀತು. ಎರಡು ಗಂಟೆ ಯಾವ ಥರ ಟೈಮ್ ಪಾಸ್ ಆಯಿತು ನಮಗಂತೂ ಗೊತ್ತಾಗ್ಲೇ ಇಲ್ಲ. ಮಕ್ಕಳಂತೂ ಫುಲ್ ಎಂಜಾಯ್ ಮಾಡಿದ್ರು, ಖುಷಿ ಖುಷಿಯಾಗಿ ಹೊರಗಡೆ ಬಂದರು. ನಾವು ಅಲ್ಲಿಂದ ಹೊರಟು ಪಾರ್ಕಿಂಗ್ ಲಾಟ್ ಹತ್ರ ಬಂದ್ವಿ. ಅಲ್ಲಿ ನೋಡಿದ್ರೆ ಎಲ್ಲಿ ಕಾಲು ಹಾಕಿದ್ರು ಕೂಡ ಫುಲ್ಲು ಕೆಸರು. ನಾವು ಎಷ್ಟೊತ್ತು ಕಾರ್ ಒಳಗಡೆ ಹೋಗ್ತೀವಪ್ಪ ಅಂತ ಅನ್ಕೋತಾ ಇದ್ವಿ.
ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸೊ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೆ ಇನ್ನೊಂದಷ್ಟು ಜನ ಸಬ್ಸ್ಕ್ರೈಬ್ ಮಾಡದೆ ಇದನ್ನ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಸೊ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಮಾಡಿದ್ರು ಕೂಡ ನಿಮ್ಗೆ ಡೈರೆಕ್ಟ್ ಆಗಿ ನೋಟಿಫಿಕೇಶನ್ ಬರುತ್ತೆ. ಸೊ ಆ ವಿಡಿಯೋನ ನೀವು ಫಸ್ಟ್ ನೋಡ್ಬೋದು. ಸೊ ಹೀಗೆ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ನೆಕ್ಸ್ಟ್ ವೀಕ್ ಬರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.